Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಗುರುವಾರ ಬೆಳಿಗ್ಗೆ, ನಾನು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಡೈಲಿ ಲೈಫ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಈ ರೀತಿಯಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲಿನ ವಿಡಿಯೋ ಹೇಗೆ ಸಪೋರ್ಟ್ ಮಾಡ್ತಿದ್ರು, ಇದಕ್ಕೂ ಹಾಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟಿಗೆ Pulao ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಎಲ್ರಿಗೂ ಹಾಗೆ ಅಲ್ವಾ, ಬೆಳಿಗ್ಗೆ ಎದ್ದು ಏನು ಅಡುಗೆ ಮಾಡೋದು, ರಾತ್ರಿಗೆ ಏನು ಅಡುಗೆ ಮಾಡೋದು, ಇದೇ ಟೆನ್ಷನ್ ಇರುತ್ತೆ ಅಲ್ವಾ. ಸೊ ನಾನಿಲ್ಲಿ ಕೈಮಾ ರೈಸ್ ಯೂಸ್ ಮಾಡಿಕೊಂಡು Pulao ಮಾಡ್ತಾಯಿದ್ದೀನಿ. Easy Recipe ಇದು. ಇದಕ್ಕೆ ತುಪ್ಪ ಮತ್ತು ತೆಂಗಿನೆಣ್ಣೆ ಹಾಕಿ ನಿಮ್ಮ ಜೊತೆ ಯಾವ ಗರಂ ಮಸಾಲೆ ಇದೆ ಆ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಬೋದು. ಮತ್ತು ಈ Pulao ಎಲೆ ಬರುತ್ತಲ್ವ, ಅದಿದ್ದರೆ ಸಖತ್ತಾಗಿ ಟೇಸ್ಟ್ ಬರುತ್ತೆ. ನನ್ನ ನಾನು ತೊಗೊಂಡಿರೋ ಎಲೆ ಇದೆಯಲ್ವ, ಸ್ವಲ್ಪ ಡ್ರೈ ಆಗಿತ್ತು, ಅಷ್ಟೇನು ಸ್ಮೆಲ್ ಇದ್ದಿಲ್ಲ. ಸೊ ಆನಿಯನ್ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಕ್ಯಾಶ್ಯೂ ಮತ್ತು ಗ್ರೇಪ್ಸ್ ಇದೆಯಲ್ವ, ಡ್ರೈ ಗ್ರೇಪ್ಸ್, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಬೇಕಾದರೆ ನಿಮಗೆ ಸಪ್ರೇಟಾಗಿ ನೀವು ತುಪ್ಪದಲ್ಲಿ ಹುರಿದು ಮೇಲೆ ಹಾಕ್ಕೋಬೋದು. ಅದನ್ನು ಮೊದಲೇ ಹಾಕ್ಕೊಂಡೆ, ಅಂದರೆ ಬೆಳಿಗ್ಗೆ ನಮಗೆ ಅರ್ಜೆಂಟಲ್ಲಿ ಯಾವುದೂ ಆಗೋದಿಲ್ವ ಅಲ್ಲ, ಅದಕ್ಕೋಸ್ಕರ. ಆಮೇಲೆ ನಾನು ಈ ಮಿಕ್ಸ್ ವೆಜ್ನ ಫ್ರೋಝನ್ ಮಿಕ್ಸ್ ವೆಜ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಫ್ರೆಶ್ ಹಾಕ್ಕೊಬೋದು. ನಾವು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋರಿದ್ದರೆ ತುಂಬ ಕಷ್ಟ ಆಗುತ್ತೆ ಕಟ್ ಮಾಡಿ ಎಲ್ಲ, ಇದೆಲ್ಲ Easy ಆಗುತ್ತೆ. ಆಮೇಲೆ ಉಪ್ಪು ಹಾಕ್ಕೊಂಡು ಮತ್ತು Pulao ಮಸಾಲ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೇನು ಮಸಾಲ ಹಾಕ್ತಾಯಿಲ್ಲ, ಯಾಕಂದರೆ ಬೆಳಿಗ್ಗೆ ಬೆಳಿಗ್ಗೆ ತುಂಬ ಮಸಾಲೆ ಟೈಪ್ ಅಂದರೆ ಬ್ರೇಕ್ಫಾಸ್ಟ್ ಅಷ್ಟೇನು ಇಷ್ಟ ಆಗಲ್ಲ ಸುದಿಗೆ. ಸೊ ಒಂದು ಕಪ್ ರೈಸಿಗೆ ಒನ್ ಆ್ಯಂಡ್ ಹಾಫ್ ಕಪ್ಪು ನೀರು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ರೈಸು ಇಟ್ಟಿದ್ದೆ, ಟಿಫಿನ್ ಬೇಕಲ್ವ ಅದಕ್ಕೋಸ್ಕರ. ಆಮೇಲೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಮತ್ತು ಈ ಟೈಮಲ್ಲಿ ನೀವು ಉಪ್ಪು ನೋಡ್ಕೋಬೇಕು, ಯಾಕಂದರೆ ಕೆಲವೊಂದು ಸಲ ನೀರು ಹಾಕಿದ ಮೇಲೆ ಉಪ್ಪು ಸ್ವಲ್ಪ ಕಡಿಮೆ ಅನಿಸುತ್ತಲ್ವ, ಅದಕ್ಕೋಸ್ಕರ. ಆಮೇಲೆ ಆರು ಸ್ವಲ್ಪ ಇವತ್ತು ಲೇಟಾಗಿ ಎದ್ದಿದ್ದಾನೆ, ಯಾಕಂದರೆ ಅವನಿಗೆ ಎಕ್ಸಾಮ್ ಹಾಲಿಡೇ ಇತ್ತು. ಎಷ್ಟು ಲೇಟಾಗಿ ಎದ್ದರೂ ಬೆಳಿಗ್ಗೆ ಅವನಿಗೆ ನಿದ್ದೆ ಅಂತೂ ಕಡಿಮೆ ಆಗೋದಿಲ್ಲ, ನಿದ್ದೆ ಮಾಡಲಿಕ್ಕೆ ತುಂಬ ಅಳ್ತಾ ಇರ್ತಾನೆ. ಆದರೆ ರಾತ್ರಿ ಅಂತೂ ಮಲಗೋಕೆ ಕೇಳೋದಿಲ್ಲ, ಅಷ್ಟೊಂದು ಹಠ ಮಾಡ್ತಾ ಇರ್ತಾನೆ. ಈ ಒಂದು ತಿಂಗಳು ಆರುಷಿಗೆ ಬೇಬಿ ಸಿಟ್ಟಿಂಗ್ ನಾನು ಚೇಂಜ್ ಮಾಡಿದ್ದೆ. ಅಂದರೆ ನಮ್ಮದೇ ಬಿಲ್ಡಿಂಗಲ್ಲಿ ಊರವರಿದ್ದರು, ಮುಸ್ಲಿಮ್ ಅವರು, ತುಂಬ ಚೆನ್ನಾಗಿ ನೋಡ್ಕೊತಿದ್ರು. ಅವನಿಗೆ ತಿನ್ನೋದಾಗಲಿ, ಫುಡ್ಡಿದಾಗಲಿ, ಈವನ್ ರೈಟಿಂಗ್ ಎಲ್ಲ ಒಳ್ಳೆ ಕಲಿಸ್ತಾಯಿದ್ರು. ಯಾಕಂದರೆ ಅವ್ರು ಟೀಚರ್ ಆಗಿದ್ದಾರೆ. ಹಾಗಾಗಿ ಮನೆಗೆ ಬಂದ ತಕ್ಷಣ ಅವನಿಗೆ ಹೋಮ್ ವರ್ಕ್ ಎಲ್ಲ ಮಾಡಿಸ್ತಾಯಿದ್ರು. ಆಮೇಲೆ ಇಡೀ ಮಂತಲ್ಲಿ ಅವನು ಲಕ್ಷಣನೇ ಕೇಳ್ತಾ ಇದ್ದ. ಅವರು ಊರಿಗೆ ಹೋಗಿದ್ರಲ್ವ, ಪ್ರತಿದಿನ ಕೇಳ್ತಾ ಇದ್ದ, ಇವತ್ತು ಬಂದ್ರ ಇವತ್ತು ಬಂದ್ರ ಅಂತ. ಹಾಗೆ ಫೈನಲಿ ಬಂದಿದ್ದಾರೆ. ಸೊ ಹಾಗಾಗಿ ಇವನಿಗೂ ತುಂಬ ಖುಷಿ ಬಂದಿದ್ದಾನೆ ಅಂತ. ಅಲ್ಲಿ ತುಂಬ ಆಟ ಆಡ್ತಾ ಇರ್ತಾರೆ, ಅಂದರೆ ಇಬ್ಬರು ಸೇಮ್ ಏಜ್ ಅಲ್ವಾ, ಹಾಗಾಗಿ ಅವನದು ಬೆಸ್ಟ್ ಫ್ರೆಂಡು. ಇನ್ನು ಬೆಳಿಗ್ಗೆ ಎಷ್ಟು ಬೇಗ ಎದ್ದರೂ ಕೆಲಸ ಮುಗಿಯೋದಿಲ್ಲ ಅಲ್ವಾ. ನಾನೆಲ್ಲ ಹೊರಟ್ಬಿಟ್ಟು ಇವಾಗ ಟೀ ಒಂದು ಮಾಡಲಿಕ್ಕೆ ಪೆಂಡಿಂಗ್ ಇತ್ತು, ಸೊ ಟೀ ಮಾಡಲಿಕ್ಕೂ ಬಂದೆ. ಮತ್ತು ಯಾರೆಲ್ಲ ಇಲ್ಲಿ ಟೀ ಮಾಡಬೇಕಾದ್ರೆ ಜಿಂಜರ್ ಹಾಕ್ತಾರೆ, ಅಥವಾ ಲವಂಗ ಹಾಕ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಯಾಕಂದರೆ ನನಗೆ ಯಾವತ್ತೂ ಟೀ ಮಾಡಬೇಕಾದ್ರೆ ಲವಂಗ ಹಾಕಿದರೆ ಸಖತ್ತಾಗಿ ಟೇಸ್ಟ್ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹೋಟೆಲಲ್ಲಿ ಇದೇ ಥರ ಮಾಡೋದು, ಲವಂಗ ಹಾಕೇ ಹಾಕ್ತಾರೆ, ಅದಕ್ಕೋಸ್ಕರ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನು ಹಾಲು ಹಾಕ್ತಾಯಿದ್ದೀನಿ. ಇವಾಗ ನಾನು ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಆರುಷಿಗೆ. ಅವನಿಗೆ ಜಾಸ್ತಿಯಾಗಿ ಮಾರ್ನಿಂಗ್ ಊಟನೇ ಕೊಡೋದು ನಾನು. ಸೊ ಊಟ ಅಂದರೆ ಯೋಗಟ್ ರೈಸು. ಯಾಕಂದರೆ ನಾನು ಅವನಿಗೆ ಸ್ನ್ಯಾಕ್ಸ್ ಕೊಡ್ತೇನೆ ಮಧ್ಯಾಹ್ನಕ್ಕೆ, ಚಿಪ್ಸ್ ಆಗಿರಲಿ, ಚಿಪ್ಸ್ ಅಂದರೆ ಮನೆಯಲ್ಲೇ ಮಾಡಿದ್ದು ಬನಾನ ಚಿಪ್ಸ್ ಎಲ್ಲ ಮಾಡಿರ್ತೇನೆ, ಅಥವಾ ಕೇಕ್, ರಾಗಿ ಕೇಕ್ ಮಾಡಿದ್ದೆ ಇವತ್ತು. ಸೊ ರಾಗಿ ಕೇಕ್ ಕೊಟ್ಟಿದ್ದೆ, ಟೈಮ್ ಇದ್ದಿಲ್ಲ, ಅದಕ್ಕೋಸ್ಕರ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಶೇರ್ ಮಾಡ್ತೇನೆ. ಸೊ ರಾಗಿ ಕೇಕ್ ಮತ್ತು ಚಿಪ್ಸ್ ಕೊಟ್ಟಿದ್ದೆ ಅವನಿಗೆ. ಸೊ ಅದಷ್ಟು ಸಾಲಲ್ಲಲ್ವ, ಅದಕ್ಕೋಸ್ಕರ ಬೆಳಿಗ್ಗೆ ನಾನು ಊಟನೇ ಕೊಡೋದು ಅವನಿಗೆ ಯಾವತ್ತು. ಮತ್ತು ಅವನದೇನೋ ಸ್ಟೋರಿ ಎಲ್ಲ ಹೇಳ್ತಿದ್ದೆ, ಅದಕ್ಕೋಸ್ಕರ ನಾನು ಕೇಳಿಕೊಂಡು ಮಾತಾಡ್ತಾ ಮಾತಾಡ್ತಾ ಕೊಡ್ತಿದ್ದೆ. ಯಾಕಂದರೆ ಸ್ವಲ್ಪ ಮಿಸ್ ಆದರೂ ಊಟ ಮಾಡಲ್ಲ, ಅದಕ್ಕೋಸ್ಕರ ಏನಾದರೂ ಅವನು ಏನು ಹೇಳ್ತಾನೆ ಅದನ್ನೇ ಕೇಳಿಕೊಂಡು ನಾವು ಊಟ ಕೊಟ್ಟರೆ ಹಾಗೇ ಊಟ ಹೋಗಿಬಿಡುತ್ತೆ. ಇನ್ನು ಆಲ್ರೆಡಿ ಆ ಒಂದು ಊಟ ಆಗ್ತಾ ಬಂತು. ನಾವಿಲ್ಲಿ Pulao ರೆಡಿ ಮಾಡಿದ್ನಲ್ವ, ಅದು ರೆಡಿ ಆಯಿತು. ನೋಡಿ ಎಷ್ಟೊಂದು ತರ್ತರಿಯಾಗಿ ಬಂದಿದೆ ಅಂತ. ಅಂದರೆ ಆ ಜೀರಾ ರೈಸಲ್ಲಿ Pulao ಮಾಡಿದರೆ ಸಖತ್ತಾಗಿ ಟೇಸ್ಟಾಗಿರುತ್ತೆ. ಈವನ್ ಬಿರಿಯಾನಿ ಮಾಡಿದರೂ ಅಷ್ಟೇ, ವೆಜ್ Pulao ಮಾಡಿದರೂ ಅಷ್ಟೇ, ಸಖತ್ತಾಗಿ ಟೇಸ್ಟ್ ಬರುತ್ತೆ. ನಾವು ಇಂಡಿಯನ್ಸ್ ಜಾಸ್ತಿಯಾಗಿ ಇಂಡಿಯನ್ ಗೇಟು ಅಥವಾ ಬಿರಿಯಾನಿ ರೈಸಲ್ಲೇ ಜಾಸ್ತಿಯಾಗಿ Pulao ಮಾಡ್ತೇವೆ. ಇದರಲ್ಲೂ ಒಂದ್ಸಲ ಟ್ರೈ ಮಾಡಿ, ಒಳ್ಳೆ ಟೇಸ್ಟ್ ಸಿಗುತ್ತೆ. ಸುದಿನೂ ಅಷ್ಟೇ ಟೇಸ್ಟ್ ಮಾಡಿ ಹೇಳ್ತಾಯಿದ್ರು ತುಂಬ ಚೆನ್ನಾಗಾಗಿದೆ ಅಂತ Pulao, ಅಷ್ಟು ಬೋರಿಂಗ್ ಆಗಲ್ಲ.
ಇನ್ನು ಆರುಷು ಅಷ್ಟೇ, ಅವನ್ನ ಬೇಬಿ ಸಿಟ್ಟಿಂಗ್ಗೆ ಬಿಡಬೇಕಲ್ವ, ಅದಕ್ಕೋಸ್ಕರ ಬಿಡ್ತಾ ಇದ್ದೆ ನಾನು. ಅವನಿಗೆ ಒಂದು ಬುಕ್ಕು, ಕಲರ್ ಬುಕ್ ಇಡ್ತಾ ಇದ್ದೆ ಬ್ಯಾಗಲ್ಲಿ, ಅಂದರೆ ಅಲ್ಲಿ ಸ್ವಲ್ಪ ಕಲರ್ ಮಾಡ್ತಾ ಇರ್ತಾನೆ, ಆಟ ಆಡ್ತಾನಲ್ವ, ಅದಕ್ಕೋಸ್ಕರ. ಸೊ ಇವರು ಅಷ್ಟೇ ಅವನ್ನ ಬಿಡೋಕ್ಕೆ ಹೋದರು ಬೇಬಿ ಸಿಟ್ಟಿಂಗ್ಗೆ, ಮತ್ತು ಅಲ್ಲಿಂದನೇ ಆಫೀಸಿಗೆ ಹೋಗ್ತಾರೆ. ನಾನು ಅಲ್ಲಿಂದನೇ ಆಫೀಸಿಗೆ ಹೋದೆ. ತುಂಬ ಮಳೆ ಇತ್ತು ಇವತ್ತು ಹೋಗಬೇಕಾದ್ರೆ. ಸೊ ಇದು ನನ್ನ ಕೈಯಲ್ಲಿ ವೀಡಿಯೋ ಮಾಡಿದಲ್ಲ, ಅಂದರೆ ಅಲ್ಲಿ ಇದಿತ್ತು.
ಸ್ಟ್ಯಾಂಡ್ ಇತ್ತು, ಅದರಲ್ಲಿ ಇಟ್ಟುಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ನಾನು ಸ್ಪೀಡಾಗಿ ಮಾಡಿದ್ನಲ್ವ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ಲಿಲ್ಲ, ಇಲ್ಲಾಂದರೆ ಸಖತ್ತಾಗಿತ್ತು ವ್ಯೂಸ್ ಎಲ್ಲ. ತುಂಬ ಮಳೆ ಬರ್ತಾಯಿತ್ತು, ಒದ್ದೆ ಹಾಕ್ಕೊಂಡು ಬಂದೆ. ಇವಾಗ ಆಫೀಸಿಗೆ ನಾನು ರೀಚ್ ಆದೆ. ಯಾರೂ ಬಂದಿರಲಿಲ್ಲ, ನಾನೇ ಫಸ್ಟು ಬಂದಿರೋದು. ನಾವು ಹಾಗೇನಲ್ವಾ ಹುಡುಗಿರು, ಎಷ್ಟೇ ಕೆಲಸ ಇದ್ದರೂ ಮನೆಯಲ್ಲಿ ನಾವೇ ಫಸ್ಟು ಆಫೀಸಿಗೆ ರೀಚ್ ಆಗ್ತೇವೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾವೇ ಫಸ್ಟ್ ರೀಚ್ ಆಗ್ತೇವೆ. ನೋಡಿ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂತ. ಇದು ನಮ್ಮದು ಆಫೀಸಿಂದ ನಾನು ವ್ಯೂಸು ತಗೊಳ್ತಿದ್ದೆ. ಅದು ನೋಡಿ ಸ್ಕೂಲು, ಬಹರೀನಿ ಸ್ಕೂಲು. ಸೊ ಸ್ವಲ್ಪ ಮೇಲ್ಸ್ ಎಲ್ಲ ಇತ್ತು, ಅದನ್ನು ಸ್ವಲ್ಪ ಚೆಕ್ ಮಾಡ್ತಾ ಇದ್ದೆ. ಆಮೇಲೆ ನಾನೊಂದು ಪುಟ್ಟದಾಗಿ ಒಂದು ಮನಿ ಪ್ಲ್ಯಾಂಟ್ಸ್ನ ಅಂದರೆ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ನಾನು ಜಾಯ್ನ್ ಆಗಿ ಆದ್ದರಿಂದ ಇವತ್ತಿನ ತನಕ ಇಷ್ಟೊಂದು ಬೇರೆಲ್ಲ ಬಂದಿದೆ. ಮತ್ತು ಅದರಲ್ಲೊಂದು ಪುಟ್ಟದಾಗಿ ಒಂದು ಎಲೆ ಬಂದಿದೆ ನೋಡಿ ಹೊಸದಾಗಿ. ಸೊ ಚೆನ್ನಾಗಿರುತ್ತೆ ನೋಡಿ. ನೋಡ್ತಾ ನೋಡ್ತಾ ಡ್ಯೂಟಿ ಕೂಡ ಫಿನಿಶ್ ಆಯಿತು. ಇವಾಗ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಯಿತು, ಫಿನಿಶ್ ಆಯಿತು. ಸುದಿಗೂ ಮೆಸೇಜ್ ಮಾಡ್ತಾಯಿದ್ದೆ, ಎಲ್ಲಿದ್ದೀರಾ ಅಂತ, ಹೊರಟ್ರಾ ಅಂತ. ಅವ್ರು ಬಂದು ಟೀ ಇಡ್ತಾಯಿದ್ರು. ಸೊ ಆರುಷಿಗೂ ನೆಕ್ಸ್ಟ್ ಡೇ ಎಕ್ಸಾಮ್ ಇತ್ತು. ಸೊ ಅವನಿಗೂ ಸ್ವಲ್ಪ ಕಲಿಸ್ತಾ ಇದ್ದೆ, A to Z English exam ಇತ್ತು. ಸೊ ಎಲ್ಲನೂ ಕಲಿಸ್ತಾ ಇದ್ದೆ. ಮತ್ತು ಈವ್ನಿಂಗ್ ನಮಗೆ ಅಡುಗೆ ಆಗಬೇಕಲ್ವ, ಪ್ರತಿದಿನ ಇದೇ ಅಲ್ವಾ, ಮಾರ್ನಿಂಗ್ ಏನು ಮಾಡೋದು, ಈವ್ನಿಂಗ್ ಏನು ಮಾಡೋದು. ಮತ್ತು ನಮ್ಮ ಲೈಫ್ ಇಷ್ಟೇ, ಮನೆ ಕೆಲಸಕ್ಕೆ ಹೋಗ್ತೀವಿ, ಮನೆಗೆ ಬರ್ತೀವಿ, ಅಡುಗೆ ಮಾಡ್ತೀವಿ, ಮತ್ತೆ ಎದ್ದೇಳ್ತೀವಿ, ಬೆಳಿಗ್ಗೆ ಅಡುಗೆ, ಮತ್ತು ಆಫೀಸು, ಇದೇ ಲೈಫ್ ಅಲ್ವಾ.
ಸೊ ನಾನಿವತ್ತು Chickepulimunchi ಅಂತ ಹೇಳ್ತಾರೆ ಮ್ಯಾಂಗ್ಳೂರ್ ಸೈಡಲ್ಲಿ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಎಲ್ರಿಗೂ Recipe ಗೊತ್ತಿರುತ್ತೆ, ಆದರೆ ನನ್ನ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ತುಪ್ಪ ಹಾಕ್ಕೊಂಡು ಗರಂ ಮಸಾಲ ಯಾವುದಿದೆ ಅದು ಹಾಕ್ಕೊಳ್ಳಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಹುರ್ಕೊಂಡು ಆನಿಯನ್ ಹಾಕ್ಕೊಬೇಕು. ಇದು ಸ್ವಲ್ಪ ಗ್ಯಾಸ್ ಸ್ವಲ್ಪ ಜೋರಾಗಿತ್ತು, ಮತ್ತು ಈ ತವ ಹೊಸದಾಗಿ ತೊಗೊಂಡಿದ್ದು ನಾನು, ಆದರೆ ತುಂಬ ತಳ ತುಂಬ ತೆಳ್ಳಗಿದೆ, ಅದಕ್ಕೋಸ್ಕರ ಜಾಸ್ತಿಯಾಗಿ ಇದು ಬರುತ್ತೆ, ಹೊಗೆ ಬರ್ತಾ ಉಂಟು. ಸೊ ಇದಕ್ಕೆ ಬೇವ್ರೆ ಮೆಣಸು, ಎರಡು ಟೈಪ್ದು ಮೆಣಸು ಹಾಕಬೇಕು, ಉದ್ದ ಮೆಣಸು ಮತ್ತು ಚಿಕ್ಕ ಮೆಣಸು ಇರುತ್ತಲ್ವ ಅದು. ಆಮೇಲೆ ಕೊತ್ತಂಬರಿ, ಜೀರಿಗೆ, ಮೇಲೆ ಮಸ್ಟರ್ಡ್ ಹಾಕ್ಕೊಬೇಕು, ಮೆಂತ್ಯ ಹಾಕ್ಕೊಬೇಕು. ಆಮೇಲೆ ಪೆಪ್ಪರ್ ನೋಡ್ಕೊಂಡು ಹಾಕ್ಕೊಬೇಕು, ಯಾಕಂದರೆ ಆಲ್ರೆಡಿ ಖಾರ ಇರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಎಲ್ಲೋ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇವಾಗಲೂ ಅಷ್ಟೇ ನಾನು ಗ್ಯಾಸ್ನ ಆನ್ ಮಾಡಬೇಕಾದ್ರೆ ನೋಡ್ಕೊಂಡು ಮಾಡ್ತಾಯಿದ್ದೆ. ಸ್ವಲ್ಪ ಆಯಿಲ್ ಕೂಡ ಹಾಕಿದೆ, ಯಾಕಂದರೆ ತಳ ಹಿಡ್ಕೋಬಾರ್ದಲ್ವ, ಅದಕ್ಕೋಸ್ಕರ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಷ್ಟರವರೆಗೆ ಅಂದರೆ ನಮ್ಮ ಮನೇಲೆಲ್ಲ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಸ್ಮೆಲ್ ಬರುತ್ತೆ, ಅಷ್ಟರವರೆಗೂ ಫ್ರೈ ಮಾಡ್ಕೊತ ಇರಬೇಕು ಇದನ್ನು. ನಾನು ಈ ಥರ ತುಂಬ ಟೈಪಲ್ಲಿ ಅಡುಗೆ ಮಾಡ್ತಾಯಿರ್ತೀನಿ. ಆ ಹುಳಿನೂ ಹಾಕ್ಕೊಬೇಕು. ಅಂದರೆ ಯಾವುದಾದ್ರೂ ಒಂದು ಸ್ಪೆಷಲ್ ಟ್ರೈ ಮಾಡ್ತಾ ಇರ್ತೀನಿ ಮನೆಯಲ್ಲಿ. ಸೊ ಅದಕ್ಕೋಸ್ಕರನೇ ಸುದ್ದಿ ಹೇಳ್ತಾ ಇರ್ತಾರೆ, ನೀನು ಹೇಗೂ ಮಾಡ್ತಾ ಇರ್ತೀಯಲ್ವ, ಅದನ್ನೇ ಯೂಟ್ಯೂಬ್ಗೆ ಹಾಕು ಅಂತ. ನನಗೆ ವಿಡಿಯೋ ಮಾಡೋದಂದರೆ ತುಂಬ ಇಷ್ಟ. ಜಸ್ಟ್ ಮೆಮೊರೀಸ್ಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೆ ಯೂಟ್ಯೂಬಲ್ಲಿ. ಸೊ ಕುಕ್ಕಿಂಗ್ ವ್ಲಾಗ್ಸ್ ಎಲ್ಲ ನೋಡಬೇಕಾದ್ರೆ ನನಗೂ ಆಗುತ್ತೆ, ನಾನು ಕುಕ್ಕಿಂಗ್ ವ್ಲಾಗ್ ಮಾಡ್ತೀನಿ ಅಂತ. ಸೊ ಆಲ್ರೆಡಿ ನಾವು ಅಣ್ಣನ್ನು ಕರ್ಕೊಂಡು ಬಂದ್ವಿ, ಅಶ್ವಿನ್ ಅಣ್ಣನನ್ನು. ಅವ್ರನ್ನ ವೀಕ್ಲಿ ಒನ್ಸ್ ನಾವು ಕರ್ಕೊಂಡ್ಬರ್ತೀವಿ, ಯಾಕಂದರೆ ಅವರು ಬ್ಯಾಚುಲರ್ ಅಲ್ವಾ. ಸೊ ವೀಕ್ಲಿ ಒನ್ಸ್ ನಮ್ಮ ಮನೆಗೆ ಬರೋದಂದರೆ ತುಂಬ ಖುಷಿ ಅವರಿಗೆ. ಸೊ ಅವ್ರನ್ನ ಕರ್ಕೊಂಡ್ಬಂದಿದ್ವಿ. ಇವಾಗ ನೋಡಿ, ಎಣ್ಣೆ ಮತ್ತು ತುಪ್ಪ ಹಾಕಿ ಆನಿಯನ್ ಹಾಕಬೇಕು. ಸ್ವಲ್ಪ ಹುರಿದು ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಬೇಕು. ಆಮೇಲೆ ಬೇವ್ರೆ ಹಾಕ್ಕೊಬೇಕು, ಅದನ್ನು ಅಷ್ಟೇ ಒಳ್ಳೆ ಸ್ಮೆಲ್ ಕೊಡುತ್ತೆ, ಅದಕ್ಕೋಸ್ಕರ ಜಾಸ್ತಿನೇ ಹಾಕಿದ್ದೆ ನಾನು. ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಅಂದರೆ ಆನಿಯನ್ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಷ್ಟರವರೆಗೂ ಹುರ್ಕೊಬೇಕು. ಇದು ಸ್ವಲ್ಪ ಸ್ಟೀಲ್ ಪಾತ್ರೆಗಳಲ್ಲಿ ತಲ ಸ್ವಲ್ಪ ಹಿಡಿಯುತ್ತೆ, ಆದರೂ ಹೆಲ್ತಿ ಆಗಿರುತ್ತೆ ಫುಡ್ಡು ಯಾವುದೇ ತಿನ್ನೋದಕ್ಕೂ. ಯಾಕಂದರೆ ನಾವು ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಬೇಗ ಆಗುತ್ತೆ, ಸ್ವಲ್ಪನೂ ತಲ ಹಿಡಿಯೋದಿಲ್ಲ. ಆದರೆ ಅಷ್ಟೂ ಅಷ್ಟೊಂದು ಹೆಲ್ತಿಗೆ ಒಳ್ಳೆಯದು ಅಲ್ಲ. ಇವಾಗ ಚಿಕನ್ ಮತ್ತು ಸಾಲ್ಟ್ ಮತ್ತು ಎಲ್ಲೋ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಟೊಮೆಟೊ ಹಾಕ್ಕೊಬೇಕು. ಈ ಟೊಮೆಟೊ ಲಾಸ್ಟಲ್ಲಿ ಹಾಕಿದರೆ ನಮಗೆ ಲಾಸ್ಟ್ ಆಗುವಾಗ ನಮಗೆ ಬಾಯಿಗೆ ಸಿಗುತ್ತೆ ಟೊಮೆಟೊ, ಆವಾಗ ಚೆನ್ನಾಗಾಗುತ್ತೆ ಟೇಸ್ಟು. ಸೊ ಈವನ್ ಇದು ಅಷ್ಟೇ, ಗಿಝರ್ಡ್ ಇದೆ ಅಲ್ವಾ, ಗಿಝರ್ಡ್ ಮತ್ತು ಲಿವರ್ ನಾನಿದು ಎಕ್ಸ್ಟ್ರಾ ತೊಗೊಂಬಂದಿದ್ದು. ಆ್ಯಕ್ಚುಲಿ ಇಂಡಿಯಾದಲ್ಲಿ ನಮಗೆ ಒಂದು ಚಿಕನ್ ಅಂದರೆ ಅದರಲ್ಲಿ ಗಿಝರ್ಡ್, ಲಿವರ್ ಎಲ್ಲ ಬರುತ್ತೆ. ಇವೆ ಇಲ್ಲಿ ಹಾಗಲ್ಲ, ಇಲ್ಲಿ ಬರೀ ಚಿಕನ್ ಅಂದರೆ ಬರೀ ಚಿಕನ್ ಬರುತ್ತೆ, ಅಷ್ಟೊಂದು ಟೇಸ್ಟಿಗೂ ಇರಲ್ಲ. ನಮ್ಮದು ಊರದು ಚಿಕನ್ ಇದೆ ಅಲ್ವಾ, ನಾವು ಕುಕ್ ಮಾಡ್ತಾ ಇರಬೇಕಾದ್ರೇ ಅದೊಂದು ಸ್ಮೆಲ್ ಬರುತ್ತಲ್ವ, ಸಖತ್ತಾಗಿ ಟೇಸ್ಟ್ ಇರುತ್ತೆ. ಸೊ ಇದು ನಾನು ಮಸಾಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೇನೆ. ಚಿಕನ್ ಸ್ವಲ್ಪ ಕುಕ್ ಮಾಡಿ, ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಕುಕ್ ಮಾಡಿದೆ ನಾನು. ಯಾಕಂದರೆ ಮತ್ತೆ ಇದು ಪುಳಿ ಮುಂಚಿ ಅಂತ ಹೇಳ್ತಾರಲ್ವ, ಸೊ ಈ ಗ್ರೇವಿಯಲ್ಲಿ ಮತ್ತೆ ಕುಕ್ ಮಾಡಬೇಕು ಚಿಕನ್ನ, ಆವಾಗ ಮಾತ್ರ ಈ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಮುಚ್ಚಿಡ್ತಾ ಇದ್ದೀನಿ. ಚೆನ್ನಾಗಿ ಕುದಿ ಬಂದು ಅದರಲ್ಲಿ ಏನು ಹೇಳ್ತಾರೆ ಬಬಲ್ಸ್ ಇದೆಯಲ್ವ, ಈ ಬಬಲ್ಸ್ ಎಲ್ಲ ಹೋಗಬೇಕು, ಆಮೇಲೆ ನಮ್ಮದು ರೆಡಿ ಆಯಿತು ಅಂತ ಅರ್ಥ. ಇವಾಗ ನೋಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರೆಡಿ ಆಯಿತು ನೋಡಿ ಚಿಕನ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇ ನೋಡಿ ನಮ್ಮದು ಊರಿದು ಕೋರಿ ರೊಟ್ಟಿ, ಮ್ಯಾಂಗ್ಳೂರು ಕೋರಿ ರೊಟ್ಟಿಯೊಂದಿಗೆ ಪುಳಿ ಮುಂಚಿ ಸಖತ್ತಾಗಿ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡಿ. ಆಲ್ರೆಡಿ ನೀವು ನಿಮ್ಮ ರೀತಿಯಲ್ಲಿ ಚಿಕನ್ ಕರಿ ಮಾಡ್ತೀರಾ, ಈ ರೀತಿಯೂ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ. ಓಕೆನಾ? Thank you, bye bye. Thank you for watching my videos and subscribe ಮಾಡಿ, ಪ್ಲೀಸ್ ಶೇರ್ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದೊಟ್ಟಿಗೆ ನೆಕ್ಸ್ಟ್ ಬರ್ತೇನೆ ನಾನು.
Subscribe to channel.